ಎಲ್ಲರಿಗೂ ನಮಸ್ಕಾರ. ಕಲಿಸುತ್ತಾ ಕಲಿಯೋಣ ಈ ನನ್ನ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನೋಡಿ, ನಾನು ಇವತ್ತು ಒಂದೊಳ್ಳೆ ಟಿಪ್ಸ್ನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ನಾವು ಸ್ಲೀವ್ ಅಟ್ಯಾಚ್ ಮಾಡುವಾಗ ಈ ಥರ ಒಂದು ಕಚ್ಚಾ ಥರ ಬರುತ್ತೆ ಬಟ್ಟೆ, ಎಕ್ಸ್ಟ್ರಾ ಬಟ್ಟೆ ಬರುತ್ತೆ ನಮಗೆ. ಅದು ಬರದೇ ಇರೋ ಹಾಗೆ ನಾವು ಸ್ಟಿಚ್ ಮಾಡೋದು ಹೇಗಂಥೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ನೋಡಿ, ಈ ಥರ ಪರ್ಫೆಕ್ಟಾಗಿ ಫಿನಿಶಿಂಗ್ ಬರುತ್ತೆ. ನೋಡಿ, ಎಲ್ಲೂ ಕೂಡ ನಮಗೆ ಹೊಲಿದಿರುವಂಥ ಸ್ಟಿಚ್ ಕೂಡ ಕಾಣಲ್ಲ, ಹಾಗೆ ಕಚ್ಚಾ ಬಟ್ಟೆ ಕೂಡ ಕಾಣಲ್ಲ ನಮಗೆ. ಈ ಥರ ಒಂದು ಸ್ಟಿಚ್ನ ಹೇಗೆ ಮಾಡೋದಂಥೇಳಿ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಇದೇ ಥರ ನನ್ನ ಹೊಸ ಹೊಸ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ಟಿಪ್ಸ್ಗಳನ್ನ ಕೂಡ ನಾನು ಹೇಳ್ಕೊಡ್ತೇನೆ, ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ಈ ಥರ ನಾವು ಮೊದಲಿಗೆ ಈ ಥರ ಎಲ್ಲ ನಾವು ಸ್ಲೀವ್ಸ್ನ ಅಟ್ಯಾಚ್ ಮಾಡ್ತಿದ್ವಿ. ನೋಡಿ, ಈ ಥರ ಅಟ್ಯಾಚ್ ಮಾಡೋ ಬದಲು ನಾವು ಈ ಒಂದು ಮೆಥಡ್ನ ಫಾಲೋ ಮಾಡಿದರೆ ನಮಗೆ ಯಾವುದೇ ತರಹದ ಥ್ರೆಡ್ ಕೂಡ ನಮಗೆ ಕಾಣಿಸೋದಿಲ್ಲ, ಹಾಗೂ ಸ್ಟಿಚ್ ಮಾಡಿರುವಂತಹ ಸ್ಟಿಚ್ ಲೈನ್ ಕೂಡ ನಮಗೆ ಕಾಣೋದಿಲ್ಲ. ಆ ಥರ ನಾವು ಹೇಗೆ ಸ್ಟಿಚ್ ಮಾಡೋದಂಥೇಳಿ ನೋಡಿ, ನೀಟಾಗಿ ನೋಡ್ಕೊಳ್ಳಿ. ನಾನು ಹೇಗೆ ತಗೊಳ್ತಾ ಇದ್ದೀನಿ ಬಟ್ಟೆನ ನೋಡಿ. ಶೋಲ್ಡರ್ ಪಟ್ಟಿನ ಮಧ್ಯೆ ಇಟ್ಕೋಬೇಕು, ಹಾಗೆ ಲೈನಿಂಗ್ ಪೀಸ್ ಕಡೆ ಲೈನಿಂಗ್ ಪೀಸ್ನ ಇಟ್ಕೋಬೇಕು. ನೋಡಿ, ಮೇಲ್ ಪಾರ್ಟ್ನ ನಾವು ಮೇಲ್ ಪಾರ್ಟ್ ಕಡೆ, ಅಂದರೆ ಮೇಲ್ ಪಾರ್ಟ್ ಬಟ್ಟೆನ ಮೇಲ್ ಪಾರ್ಟಿಗೆ ನಾವು ಉಲ್ಟಾ ಇಟ್ಕೊಂಡು ಹೊಲಿಬೇಕು. ನೋಡಿ, ಈ ಥರ ಹೊಲಿದ್ರೆ ನಮಗೆ ಸ್ಟಿಚ್ ಕೂಡ ಕಾಣೋದಿಲ್ಲ, ಹಾಗೆ ಓವರ್‌ಲಾಕ್ ಕೂಡ ಮಾಡುವಂತಹ ಅವಶ್ಯಕತೆ ಕೂಡ ಇರೋದಿಲ್ಲ. ಈ ಥರ ಮಾಡಿದರೆ ತುಂಬಾ ಚೆನ್ನಾಗಿ ಫಿನಿಶಿಂಗ್ ಕಾಣುತ್ತೆ. ಹಾಗಾಗಿ ಈ ಥರ ಒಂದು ಟಿಪ್ಸ್ನ ನೀವು ಕೂಡ ಟ್ರೈ ಮಾಡಿ. ನೋಡಿ, ನಾನು ಹೇಗೆ ಅಟ್ಯಾಚ್ ಮಾಡ್ತಿದ್ದೀನಲ್ಲ ಅದೇ ಥರ ಕೂಡ ನೀವು ಕೂಡ ಅಟ್ಯಾಚ್ ಮಾಡಿ ನೋಡಿ, ಫಿನಿಶಿಂಗ್ ಹೇಗೆ ಬಂತು ಅಂತೇಳಿ ನನಗೆ ತಿಳಿಸಿ. ನೋಡಿ, ನಿಧಾನಕ್ಕೆ ಎಲ್ಲ ಬಟ್ಟೆನೂ ಅಂದರೆ ಶೋಲ್ಡರ್ ಪಟ್ಟಿ ಮತ್ತು ಸ್ಲೀವ್ಸ್ ಲೈನಿಂಗ್ ಪಟ್ಟಿ ಮತ್ತು ಮೇಲಿನ ಬ್ಲೌಸ್ ಬಟ್ಟೆಯನ್ನು ಮೂರನ್ನು ನೀಟಾಗಿ ಒಂದೇ ಸಮ ಇಟ್ಕೊಂಡು ಎಳೆದೇ ಇರೋ ಹಾಗೆ ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ನಾವು ಹೀಗೆ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಶೋಲ್ಡರ್ ಪಟ್ಟಿನ ನಾವು ಒಳಗಡೆಯಿಂದ ತಗೋಬೇಕು. ಸ್ಲೀವ್ಸ್ ಎರಡೂ ಸ್ಲೀವ್ಸ್ನ ಲೈನಿಂಗ್ ಮತ್ತು ಮೇಲ್ಗಡೆ ಭಾಗ ಇರುವಂತಹ ಬ್ಲೌಸ್ ಪೀಸ್ನ ಮಧ್ಯದಲ್ಲಿ ಶೋಲ್ಡರ್ ಪಟ್ಟಿ ಇಟ್ಕೊಂಡು ನಾವು ಈ ಥರ ಸ್ಟಿಚ್ನ ಹಾಕಬೇಕು. ಸ್ಟಿಚ್ ಹಾಕುವಾಗ ನೋಡಿ, ಶೋಲ್ಡರ್ ಪಟ್ಟಿಯ ಮಧ್ಯಭಾಗದಿಂದ ನಾವು ಮೊದಲಿಗೆ ಸ್ಟಿಚ್ನ ಹಾಕ್ಕೋಬೇಕು. ನಂತರ ಉಲ್ಟಾ ತಿರುಗಿಸಿ ಈ ಥರ ಸ್ಟಿಚ್ನ ಹಾಕಬೇಕು. ನೋಡಿ, ಇದೇ ಥರ ಹೊಸ ಹೊಸ ಟಿಪ್ಸ್ಗಳು ನನ್ನ ಚಾನಲ್ನಲ್ಲಿ ಪ್ರತಿದಿನವೂ ಇದೇ ಥರ ನನ್ನ ಚಾನಲಲ್ಲಿ ಹೊಸ ಹೊಸ ಟಿಪ್ಸ್ಗಳನ್ನ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿರ್ತೀನಿ. ಕಲಿಯೋದಕ್ಕೆ ಇಂಟ್ರೆಸ್ಟ್ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮ್ಮ ನೋಟಿಫಿಕೇಷನ್ಗೆ ಬರುತ್ತವೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ವಿಡಿಯೋಗಳನ್ನು ನೀವೇ ಮೊದಲು ನೋಡಬಹುದು. ನೋಡಿ, ಈ ಥರ ಇನ್ನೊಂದು ಸಲ ನಾವು ಅದರ ಮೇಲೆ ಸ್ಟಿಚ್ ಹಾಕ್ಕೋಬೇಕು. ನೋಡಿ, ಈ ಥರ ಹಾಕ್ಕೊಂಡು ನೋಡಿ ಇದನ್ನು ಉಲ್ಟಾ ಮಾಡ್ಕೋಬೇಕೀಗ. ಒಳಗಡೆ ಇರುವಂತಹ ಬಟ್ಟೆನ ನಾವು ತೆಕ್ಕೋಬೇಕು. ನೋಡಿ, ತೆಕ್ಕೊಂಡಾದಮೇಲೆ ಈ ಥರ ಬರುತ್ತೆ ನಮಗೆ. ನೋಡಿ, ಹೀಗೆ ಪರ್ಫೆಕ್ಟಾಗಿ ನಮಗೆ ಕಾಣಿಸುತ್ತೆ. ಇದನ್ನು ಉಲ್ಟಾ ತಿರುಗಿಸಿ ನೋಡೋಣ. ನೋಡಿ, ಎಲ್ಲೂ ಕೂಡ ನಮಗೆ ಸ್ಟಿಚ್ ಕೂಡ ಕಾಣಿಸೋದಿಲ್ಲ, ಸ್ಟಿಚ್ ಹಾಕಿರುವಂತಹ ಲೈನ್ ಕೂಡ ಕಾಣಿಸೋದಿಲ್ಲ. ಹಾಗೆ ಎಕ್ಸ್ಟ್ರಾ ದಾರಗಳು, ಥ್ರೆಡ್ಗಳು ನಮಗೆ ಬಟ್ಟೆಯಿಂದ ಬರುತ್ತಲ್ಲ, ಅದು ಕೂಡ ಕಾಣೋದಿಲ್ಲ. ನಾವು ಇದಕ್ಕೆ ಓವರ್‌ಲಾಕ್ ಮಾಡಬೇಕು ಅಂತಲೂ ಇದಕ್ಕೆ ಅನಿಸೋದಿಲ್ಲ, ಓವರ್‌ಲಾಕ್ ಮಾಡುವಂಥ ಅವಶ್ಯಕತೆಯೂ ಇರೋದಿಲ್ಲ. ನೋಡಿ, ಈ ಥರ ಟಿಪ್ಸ್ಗಳನ್ನ ನೀವು ಕೂಡ ಫಾಲೋ ಮಾಡಿ. ನೋಡಿ, ಇದಕ್ಕೆ ಮತ್ತೆ ನಾನು ಓವರ್‌ಲಾಕ್ ಮಾಡದೇ ಇರುವಂತಹ ಒಂದು ಸ್ಲೀವ್ಸ್ ಮತ್ತು ಸೀದಾ ಸೈಡಿಂದ ಹಚ್ಚಿರುವಂಥ ಸ್ಲೀವ್ಸ್ನ ಎರಡೂ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇದಕ್ಕೆ ಮತ್ತು ಇದಕ್ಕೆ ಎಷ್ಟು ಡಿಫ್ರೆನ್ಸ್ ಇದೆ. ನಮಗೆ ಇದು ಓಕೆ ನಮಗೆ. ಇದು ನೋಡಿ ನೋಡಿ ಎಕ್ಸ್ಟ್ರಾ ಥ್ರೆಡ್ಗಳು ಕೂಡ ನಮಗೆ ಬರುತ್ತವೆ ಆಗಾಗ. ಹೀಗೆ ಇದಕ್ಕೆ ಓವರ್‌ಲಾಕ್ ಮಾಡಿದ್ರೇ ಇದು ಕರೆಕ್ಟಾಗಿ ಕೂರುತ್ತವೆ. ಹಾಗೆ ಬ್ಲೌಸ್ ಪೀಸಲ್ಲಿರುವಂತಹ ಥ್ರೆಡ್ಗಳು ಆಗಾಗ ಬರ್ತಾನೆ ಇರುತ್ತೆ. ಹಾಗಾಗಿ ಈ ಥರ ಟಿಪ್ಸ್ನ ನೀವು ಫಾಲೋ ಮಾಡಿದರೆ ನಿಮಗೆ ಓವರ್‌ಲಾಕ್ ಮಾಡುವಂಥ ಅವಶ್ಯಕತೆಯೇ ಇರೋದಿಲ್ಲ. ನೋಡಿ, ಈ ಥರ ಕಚ್ಚಾ ಬಟ್ಟೆ ನಮಗೆ ಕಾಣಿಸುತ್ತೆ. ಈ ಥರ ಸ್ಟಿಚ್ ಮಾಡೋದ್ರಿಂದ ನಮಗೆ ಈ ಥರ ಕಚ್ಚಾ ಬಟ್ಟೆ ಕಾಣಿಸುತ್ತೆ. ನೋಡಿ, ನಾನು ಈ ಥರ ಸ್ಟಿಚ್ ಮಾಡಿರೋದ್ರಿಂದ ಇದರಲ್ಲಿ ಕಚ್ಚಾ ಬಟ್ಟೆ ಕೂಡ ಕಾಣಿಸೋದಿಲ್ಲ. ಹಾಗೆ ನಾವು ಓವರ್‌ಲಾಕ್ ಮಾಡುವಂಥ ಅವಶ್ಯಕತೆ ಕೂಡ ಇರೋದಿಲ್ಲ. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಫಿನಿಶಿಂಗ್ ಬಂದಿದೆ ಅಂಥೇಳಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ಕಚ್ಚಾ ಬಟ್ಟೆ ಕೂಡ ಕಾಣೋದಿಲ್ಲ. ಇದೇ ಥರ ನಾವು ಶೋಲ್ಡರ್ ಪಟ್ಟಿ ಕೂಡ ನಾವು ಅಟ್ಯಾಚ್ ಮಾಡ್ಕೋಬೋದು. ನೋಡಿ, ಆ ಸ್ಲೀವ್ಸ್ನ ಕೂಡ ನಾನು ಅಟ್ಯಾಚ್ ಮಾಡಿ ತೋರಿಸ್ತೇನೆ ಯಾವ ಥರ ಅಟ್ಯಾಚ್ ಮಾಡಬೇಕು ಅಂಥೇಳಿ. ಇನ್ನೊಂದು ಸಲ ನೋಡ್ಕೊಳ್ಳಿ. ನೋಡಿ, ಮೇಲ್ಗಡೆ ಭಾಗದ ಬಟ್ಟೆಯನ್ನು ನಾನು ಮೇಲ್ಗಡೆ ಇರುವಂತಹ ಶೋಲ್ಡರ್ ಪಟ್ಟಿಗೆ ಅಟ್ಯಾಚ್ ಮಾಡ್ತಾಯಿದ್ದೀನಿ. ನೋಡಿ, ಲೈನಿಂಗ್ ಪೀಸ್ ಕಡೆನ ಲೈನಿಂಗ್ ಪೀಸ್ನ ಇಟ್ಕೋಬೇಕು, ಮೇಲ್ಗಡೆ ಬ್ಲೌಸ್ ಪೀಸ್ ಕಡೆ ಬ್ಲೌಸ್ ಪೀಸ್ನ ಇಟ್ಕೋಬೇಕು. ನೋಡಿ, ಶೋಲ್ಡರ್ ಭಾಗ ಮಧ್ಯೆ ಅಟ್ಯಾಚ್ ಮಾಡಿರ್ತೀವಲ್ಲ, ಅಲ್ಲಿಂದ ನಾವು ಈ ಥರ ಇಟ್ಕೋಬೇಕು. ಇಲ್ಲಿಂದನೇ ನಾವು ಪೀಸ್ನ ಜಾಯಿಂಟ್ ಮಾಡಬೇಕು. ನೋಡಿ, ಇದೇ ಥರ ಎಲ್ಲ ಬಟ್ಟೆಗಳು ಅಂದರೆ ಶೋಲ್ಡರ್ ಪಟ್ಟಿ ಹಾಗೂ ಸ್ಲೀವ್ಸ್ ಬಟ್ಟೆನ ಹಾಗೂ ಲೈನಿಂಗ್ ಬಟ್ಟೆನ ಮೂರೂ ಸಮವಾಗಿ ಇಟ್ಕೊಂಡು ನಾವು ಶೋಲ್ಡರ್ನ ಅಟ್ಯಾಚ್ ಮಾಡಬೇಕು, ಸ್ಲೀವ್ಸ್ನ ಅಟ್ಯಾಚ್ ಮಾಡಬೇಕು. ನೋಡಿ, ನಿಧಾನಕ್ಕೆ ನೋಡಿಕೊಂಡು ಅಟ್ಯಾಚ್ ಮಾಡಬೇಕು. ನಿಮಗೆ ಅರ್ಥ ಆಗ್ತಿದೆ ಅನ್ಕೋತೀನಿ. ಹೀಗೆ ಅರ್ಧ ಭಾಗದಿಂದ ಅಟ್ಯಾಚ್ ಮಾಡಿಕೊಂಡು ಮತ್ತೆ ಇದನ್ನು ಉಲ್ಟಾ ತಿರುಗಿಸಿ ಮತ್ತೆ ಅರ್ಧ ಭಾಗನ ಮತ್ತೆ ಅದೇ ಶೋಲ್ಡರ್ ಪಟ್ಟಿಯಿಂದ ಅಟ್ಯಾಚ್ ಮಾಡಿದ್ವಲ್ಲ ಅಲ್ಲಿಂದನೇ ಮತ್ತೆ ನಾವು ಅರ್ಧ ಭಾಗನ ಸ್ಟಿಚ್ ಮಾಡಬೇಕು.
ನೋಡಿ, ಬಟ್ಟೆನ ಎಳಿಬೇಡಿ, ಬಟ್ಟೆನ ಎಳಿಲಿಲ್ದಂಗೆ ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೊಳ್ಳಿ. ಅಂದರೆ ಪರ್ಫೆಕ್ಟಾಗಿ ಬರುತ್ತೆ, ಎಲ್ಲೂ ಕೂಡ ಸುಕ್ಕು ಕೂಡ ಬರೋದಿಲ್ಲ. ಮೇಲಿಂದ ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಳಗಡೆ ಇರುವಂತಹ ಬಟ್ಟೆನ ಈಗ ತೆಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಬಂದಿದೆ. ಫಿನಿಶಿಂಗ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ.
ಈ ಒಂದು ಟಿಪ್ಸು ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ಹೆಚ್ಚು ಜನರಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ.